ನಮ್ದು ಯಲಾದಳ್ಳಿ ಮಾದಪ್ಪ ಅಂತ. ಯಾವ ಸವಲತ್ತು ಈ ಭಗವಂತಂಗಿಲ್ಲ ಗೌರ್ಮೆಂಟ್ನಿಂದ. ಇಲ್ಲಿ ಹರಾಜು ಮಾಡ್ಕೋತಾರೆ, ದುಡ್ಡು ತಗೊಂಡೋಗಿ ಮುಜರಾಯಿ ಲೆಕ್ಕ ಹಾಕೋತಾರೆ, ಏನ್ ಸವಲತ್ತಿಲ್ಲ. ಈ ಅಭಿವೃದ್ಧಿ ಮಾಡ್ತಾ ಇಲ್ಲ. ಮತ್ತೆ ರೋಡು ತಮಗೆ ಗೊತ್ತು, ವ್ಯವಸ್ಥೆ ಅದೇನಿಲ್ಲ. ತದನಂತರ ಏನು ಅಂದ್ರೆ ಈ ಸ್ವಾಮಿ ಅದ್ಭುತ ಸ್ವಾಮಿ. ಇಲ್ಲೇನು ಶಾಸ್ತ್ರ ಸೂಸ್ತ್ರ ಮತ್ತೆ ಒಂದು ತಡೆ ಹೊಡೆಯೋದು ಅದು ಏನಿಲ್ಲ. ಭಕ್ತಾದಿಗಳು ನೆಮ್ಮದಿಯಾಗಿ ಪೂಜೆ. ಅನಂತರ ಇಲ್ಲಿ ಪುಣ್ಯಾತ್ಮರು ಯಾರೋ ಇದ್ ಮಾಡಿ ದೇವಸ್ಥಾನ ಮಾಡಿದ್ದಾರೆ. ಯಡಿಯೂರಪ್ಪನವ್ರ ಕಾಲದಲ್ಲಿ ಒಂದ್ ಸ್ವಲ್ಪ ಹಣ ಬಿಡುಗಡೆ ಆಗಿತ್ತು ಅಷ್ಟೇ. ಇನ್ಯಾವುದಕ್ಕೂ ಮುಂದೆ ಬರೋದಿಲ್ಲ.
ಇವಾಗ ಸರ್ಕಾರದಿಂದ ಯಾವುದೇ ಅನುದಾನಗಳು ಈ ಕ್ಷೇತ್ರಕ್ಕೆ ಬರ್ತಾ ಇಲ್ಲ.
ಇಲ್ಲ ಸ್ವಾಮಿ, ಅನ್ನದಾನಕ್ಕೂ ಇಲ್ಲ, ಇದಕ್ಕೂ ಇಲ್ಲ,
ಅನ್ನದಾನಕ್ಕೂ ಸಹ ಏನೋ ಸಹಾಯ
ಏನು ಇಲ್ಲ ಸ್ವಾಮಿ. ನಿಮ್ಮಂತ ಭಕ್ತಾದಿಗಳು ಕೊಡೋದು ಅಂತದ್ದು. 1.5 ತಿಂಗಳು ಕಂಪ್ಲೀಟ್ ಆಗಿ ಒಂದ್ ದಿವ್ಸಲು ಇಲ್ದಂಗೆ ಅನ್ನದಾನ ನಡೀತದೆ. ಭಕ್ತಾದಿಗಳು ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ, ಅಷ್ಟೇ ಪೂಜೆ. ಮತ್ತೆ ತಡೆ ಹೊಡೆಯೋದು, ಮತ್ತೆ ಶಾಸ್ತ್ರ ಹೇಳೋದು, ದೇವ್ರ ಬತ್ತು ಅನ್ನೋದು ಈ ನನ್ನ ಅಪ್ಪನಲ್ಲಿ ಇತಿಹಾಸದಲ್ಲಿಲ್ಲ.
ಅಣ್ಣ, ನೀವು ಇವಾಗ ಗ್ರಾಮಸ್ಥರಲ್ವಾ?
ಹೌದು ಪಕ್ಕ ಹೇಳಿ.
ನಾವು ಕೇಳೋದು ಏನು ಅಂದ್ರೆ, ಇವಾಗ ತುಂಬಾ ಕ್ಷೇತ್ರಗಳು, ಇವಾಗ ಕುಕ್ಕೆ ಸುಬ್ರಹ್ಮಣ್ಯನೇ ತಗೋಣ, ಇಲ್ಲ ಘಾಟಿ ಸುಬ್ರಹ್ಮಣ್ಯ ಆಗ್ಲಿ, ಇಲ್ಲ ಕೆಲವೊಂದು ಕ್ಷೇತ್ರಗಳು ಚಾಮುಂಡಿ ಬೆಟ್ಟ ಆಗ್ಲಿ, ನಂಜನಗೂಡು ಆಗ್ಲಿ, ಧಾರ್ಮಿಕ ಇಲಾಖೆಗೆ ಸೇರಿದೆ, ಮುಜರಾಯಿ ಇಲಾಖೆಗೆ ಸೇರಿದೆ.
ಹೌದು, ಸೇರಿದೆ,
ಇದು ಸಹ ಅದೇ ತರ ಪಟ್ಟಿಲಿದೆ ಅಲ್ವಾ?
ಇದೆ, ಹೌದು.
ಅಲ್ಲೆಲ್ಲ ಏನು ಬೆಳವಣಿಗೆ ಮಾಡ್ತಿದ್ದಾರೆ, ಆ ತರ ಅಭಿವೃದ್ಧಿ ಏನ್ ಈ ಕ್ಷೇತ್ರಕ್ಕೆ ಮಾಡ್ತಾ ಇಲ್ಲ ಅವರು?
ಏನು ಸ್ವಾಮಿ ಅವ್ರಿಗೆ ಸೇರಿದ್ದು ಸ್ವಾಮಿ, ನನ್ನ ಅಪ್ಪಂದು ಅವ್ರಿಗೆ ಸೇರಿದ್ದು ಸ್ವಾಮಿ. ಏನು ರಾಜಕಾರಣಿಗಳು ಬರ್ತಾರೆ, ಏನೋ ಒಂದು ಹೇಳ್ತಾರೆ, ಹೊರಟೋಯ್ತಾರೆ ಅವ್ರ ಪಾಡ್ಗವರು.
ಇಲ್ಲಿ MLA ಯಾರು ಅಣ್ಣ?
ಈ SC ಮಂಜು ಅಂತ ಸರ್, ಕ್ಯಾಪಿಟ ಈ ಹೊಸ ಈ ದಾರಿ JDS ಕಾರ್ಯಕ ಇವರು ನಾರಾಯಣಗೌಡ ಇದ್ರು. ಯಾರು ಬಂದ್ರು ಸರ್ ಇಲ್ಲ, ಇಲ್ಲ.
ಯಾರು ಬಂದ್ರು ಇಲ್ಲಿ ಸಮಸ್ಯೆ ಬಗೆಹರಿದಿಲ್ಲ.
ಅದು ಅಂದಾಜು ಕೆಲವರು ಪುಣ್ಯಾತ್ಮರು ಕೊಟ್ಟು ಅದೆಲ್ಲ ಮಾಡಿಸಿದ್ದಾರೆ ಸ್ವಾಮಿ. ಇಲ್ಲೇನು ಗೌರ್ಮೆಂಟಿಂದ ಏನು ಸವಲತ್ತಿಲ್ಲ. ನಾನು ನೆಮ್ಮದಿಯಾಗಿ ಹೇಳೋದು ಅಂದ್ರೆ, ಇಲ್ಲಿ ಏನು ಪ್ರಸಿದ್ಧಿ ಅಂದ್ರೆ ಅಲ್ಲಿ ಕೊಳ ಇದೆಲ್ಲ ನೋಡಿ ಸ್ವಾಮಿ, ಅಲ್ಲಿಂದ ಸ್ವಾಮಿ ಇವತ್ತಲ್ಲ ಆಗಿಂದ ಬಂದು ಇಲ್ಲಿಗೂ ಈ ದೇವಸ್ಥಾನಕ್ಕೂ ಅಲ್ಲಿಗೂ ದ್ವಾರ ಇದ್ದು ಆ ಸ್ವಾಮಿ ಒಂದ್ ದಿವಸದಲ್ಲಿ 3 ಒಳ್ಳ ಆಯ್ತದ ನೀರು. ಅಲ್ಲ ಇರ್ಲಿ, ಏನ್ ತಪ್ಪು ಹೇಳ್ತಾ ಇಲ್ಲ. ಇಲ್ಲೇನು ಸ್ವಾಮಿ ಕಿತ್ಕೊಂಡು ಅರ್ಚಕ್ರೆ ಅಲ್ಲಿ ಮತ್ತೊಬ್ರೇ ಅಲ್ಲಿ ಏನಿಲ್ಲ, ಭಿಕ್ಷೆ ಬೇಡರೇನೋ ಇಸ್ಕೋತಾರೆ ಹೋಯ್ತಾರೆ. ಅರ್ಚಕ್ ಕಿತ್ಕೊಂಡು ಏನು ಇದಿಲ್ಲ ಸ್ವಾಮಿ,
ಎಲ್ಲ ಈ ಕ್ಷೇತ್ರಕ್ಕೇನೋ ಅಭಿವೃದ್ಧಿ ಮಾಡ್ತಾ ಇಲ್ಲ.
ಇಲ್ಲ ಸ್ವಾಮಿ.
ನೀವು ಕೇಳ್ಕೊಳ್ಳೋದು ಏನು ಅಣ್ಣ?
ನಮ್ದು ಏನು ಈ ರೋಡು ಮತ್ತೆ ಈ ಭಗವಂತನು ಇಷ್ಟು ಪ್ರಸಿದ್ಧಿ ಆಗಿದ್ದಾರೆ ಇಡೀ ಕರ್ನಾಟಕಕ್ಕೆ. ಸೋಮಲಿಂಗೇಶ್ವರ ಸೋಮೇಶ್ವರ ಕುದುರೆಮಂಡಮ್ಮ ಅಂದ್ರೆ ಪ್ರಸಿದ್ಧಿ ಆಗವನೆ. ಇಲ್ಲಿ ಯಾಕೆ ಭಗವಂತಂಗೆ ಇವ್ರು ಏನು ಗೌರ್ಮೆಂಟ್ ಅವರು ಒಂದ್ ರೋಡ್ ಮುತ್ತಾದಂತ ಏನು ಮಾಡ್ತಾ ಇಲ್ಲ ಸ್ವಾಮಿ. ನಮಗೆ ಬೇಕಾಗಿರೋದು ನಮಗೆ ಹೊಟ್ಟೆ ತುಂಬಕ್ಕೆ ಆಸ್ತಿ ಕೊಟ್ಟರು ನಮಗೆ ಬೇಡ ಏನಿಲ್ಲ. ರೋಡು ಇಲ್ಲಿ ಬಂದ ಅಂತ ಭಕ್ತಾದಿಗಳಿಗೆ ಆ ನನ್ನ ಅಪ್ಪನ ಇದರಿಂದ ಕೇಳ್ಕೊತಾ ಇದೀವಿ ಸ್ವಾಮಿ.